ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾವು ಈಗಾಗಲೇ ರಾಶಿಗಳು, ನಕ್ಷತ್ರ ಎಷ್ಟಿದೆ, 27 ನಕ್ಷತ್ರ ಇದೆ, ಅದು ರಾಶಿ ಯಾವ್ಯಾವ ರಾಶಿಗೆ ಯಾವ್ಯಾವ ನಕ್ಷತ್ರ ಬರುತ್ತೆ ಇದನ್ನೆಲ್ಲ ತಿಳ್ಕೊಂಡು ಬಂದ್ವಿ ಅಲ್ವಾ. ಈಗ ನೆಕ್ಸ್ಟು ಚಂದ್ರ ಎಷ್ಟೆಷ್ಟು ಡಿಗ್ರಿ ಇದೆ ಪ್ರತಿಯೊಂದು ರಾಶಿಗೂ, ಹಾಗೆ ಚಂದ್ರ ಹೇಗೆ ಮೂವ್ ಆಗ್ತಾನೆ, ಎಷ್ಟೆಷ್ಟು ದಿನ ಇರ್ತಾನೆ ಒಂದೊಂದು ರಾಶಿಯಲ್ಲಿ ಅಂತ ನಾವು ತಿಳ್ಕೊಳ್ತಾ ಬರೋಣ. ಚಂದ್ರ ಅಂದರೆ ಏನು? ಅವನು ಎಲ್ಲ ಜೀವರಾಶಿಗಳ ಮನಸ್ಸನ್ನ ಒಂದು ಥರದಲ್ಲಿ ನಿಯಂತ್ರಿಸುವಂಥ ದೇವತೆ ಅಂತಾನೆ ಹೇಳ್ಬೋದು. ಚಂದ್ರನ ಮನೋಕಾರಕ ಅಂತಾನೂ ಕರೀತಾರೆ. ಅದಕ್ಕೋಸ್ಕರ ಹೀಗೆ ಚಂದ್ರ ಈಗ ಒಂದು 12 ರಾಶಿ ಇದೆ ಅಲ್ವಾ. ಈ 12 ರಾಶಿಗಳಲ್ಲಿ ಪ್ರತಿಯೊಂದು ರಾಶಿಗೂ 30-30 ಡಿಗ್ರೀಸ್, ಒಟ್ಟು ಇರೋದು 360 ಡಿಗ್ರಿ. ನಾನು ಅವತ್ತು ಒಂದ್ಸರಿ ಫಸ್ಟೇ ಹೇಳಿದ್ದೀನಿ, 360 ಡಿಗ್ರಿ ಇರುತ್ತೆ. ಅದರಲ್ಲಿ ಪ್ರತಿಯೊಂದಕ್ಕೂ 30-30 ಡಿಗ್ರಿ ಹಂಚ್ಕೊಂಡು ಹೋಗುತ್ತೆ. ನೋಡಿ, 30 ಡಿಗ್ರಿ ನೋಡಿ, ಪ್ರತಿಯೊಂದಕ್ಕೂ 30 ಡಿಗ್ರಿ, 30 30 30 12 12 30 12 ಅಂತಂದರೆ 360 ಡಿಗ್ರಿ ಬರುತ್ತೆ. 30 ಡಿಗ್ರಿ ಇಂಟು 12 ರಾಶಿಗೆ ಹೋದಾಗ 360 ಡಿಗ್ರಿ ಇರುತ್ತೆ. ಈ 30 30 ಎಲ್ಲದಕ್ಕೂ ಹಂಚ್ಕೊಂಡು ಬರುತ್ತೆ. ಸೊ ಈ ಚಂದ್ರ ಒಂದೊಂದು ನಕ್ಷತ್ರನೂ ದಾಟ್ಕೊಂಡು, ಲೈಕ್ ಅಶ್ವಿನಿ, ಭರಣಿ, ಕೃತಿಕಾ, ಹೀಗೆ ಉದ್ದಕ್ಕೂ ನಾನೇನು ಅವತ್ತೇ ಹೇಳಿದ್ದೀನಿ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕ, ಪುಬ್ಬ, ಉತ್ತರ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ. ಕೊನೆಗೆ ಬಂದಿಲ್ಲಿ ರೇವತಿ ನಕ್ಷತ್ರ. ಇಲ್ಲಿಂದ ಅಶ್ವಿನಿ ನಕ್ಷತ್ರದಲ್ಲಿ ಸ್ಟಾರ್ಟ್ ಆದ್ರೆ ರೇವತಿ ನಕ್ಷತ್ರದೊಳಗೆ ಬರಕ್ಕೆ ಚಂದ್ರಂಗೆ ಒಟ್ಟು 27 ಡೇಸ್ ಬೇಕಾಗತ್ತೆ. 27 ಡೇಸ್ ಬೇಕಾಗತ್ತೆ. ಅದು ಹೇಗೆ ಅವನು ಒಂದೊಂದನ್ನು ದಾಟಿ ಬರ್ತಾನೆ ಅನ್ನೋದನ್ನ ಇವಾಗ ನೋಡೋಣ. ಈ ಚಂದ್ರ ಒಂದು ಝೋಡಿಯಾಕ್ ಸೈನ್ ಅಂದ್ರೆ ಒಂದು ರಾಶಿಯಲ್ಲಿ, ಒನ್ ಝೋಡಿಯಾಕ್ ಸೈನ್ ಅಲ್ಲಿ 2.5 ಡೇಸ್ ಅಂತ ಇರ್ತಾನೆ. ಸೊ 2.25 ದಿನ ಒಂದೊಂದು ಇದ್ರಲ್ಲೂ ದಾಟ್ಕೊಂಡು ಬರ್ತಾನೆ. ಎರಡು ಕಾಲು, ಎರಡು ಕಾಲು ದಿನ, ಎರಡು ಕಾಲು ದಿನ, ಹಾಗೆ ಹಾಗೆ ಮೂವ್ ಆಗ್ತಾ ಬರ್ತಾನೆ. ಅದು ಹೇಗೆ ಮತ್ತೆ ಇನ್ನು ನಾವು ಒಂದೊಂದು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರದಲ್ಲಿ ಎಷ್ಟಿರ್ತಾನೆ, ಕೃತಿಕಾ ನಕ್ಷತ್ರದಲ್ಲಿ ಎಷ್ಟಿರ್ತಾನೆ ಅಂತ ನೋಡ್ಕೊಳ್ತಾ ಹೋದ್ರೆ, ಒಂದು ದಿನಕ್ಕೆ ಚಂದ್ರ 13 ಡಿಗ್ರಿ ಮೂವ್ ಆಗ್ತಾನೆ. ನೋಡಿ, ಇದು ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಇಲ್ಲಿ 13 ಡಿಗ್ರಿ ಇರುತ್ತೆ. ನೆಕ್ಸ್ಟ್ ಇದಕ್ಕೊಂದು 13 ಡಿಗ್ರಿ ಭರಣಿ ನಕ್ಷತ್ರಕ್ಕೆ ಬಂದ್ರೆ, ನೆಕ್ಸ್ಟ್ ಕೃತಿಕಾ ಇಲ್ಲಿ ನೋಡಿ ಒಂದೇ ಪಾದ ಇದೆ, 13 13 26, ಇನ್ನು ಉಳಿದಿದ್ದು ಇಲ್ಲಿಗೆ ಬರುತ್ತೆ. ನೋಡಿ, ನಾನಿಲ್ಲಿ ಡಿವೈಡ್ ಮಾಡಿನೇ ತೋರಿಸ್ತೀನಿ.
30 degree per day move 13 degree per day move ಆಗ್ತಾನೆ. 13 degree per day move ಆಗ್ತಾ ಇರ್ತಾನೆ. ಸೊ ಏನಾಗುತ್ತೆ, ಸೊ ಟು ಕವರ್ 30 ಡಿಗ್ರಿ ಅಂದ್ರೆ ಈಗ 30 ಡಿಗ್ರಿ ಕವರ್ ಮಾಡಬೇಕಾದ್ರೆ ಒಂದು ದಿನದಲ್ಲಿ 13 ಡಿಗ್ರಿ ಹೋದ್ರೆ ಡಿವೈಡ್ ಮಾಡಿದಾಗ ನಮಗೆ 2.3 ಡೇಸ್ ಅಂದ್ರೆ ಒಂದು 2.25 ದಿನ ಅನ್ನೋ ಹಾಗೆ ಬರುತ್ತೆ. ಸೊ ಒಟ್ಟು ಟೋಟಲಿ 360 ಡಿಗ್ರಿ ಇರುತ್ತೆ. ಆಗ್ಲೇ ಹೇಳಿದೆ. ಸೊ ಇದು 27 ಅಲ್ಲ, 27.3 ಬರುತ್ತೆ. ಹೀಗೆ ಮಾಡ್ತಾ ಹೋದ್ರೆ 27.3 ಡೇಸ್ ಅಲ್ಲಿ ಅವನು ಫುಲ್ ಒನ್ ಅಂದ್ರೆ ಒಂದು ತಿಂಗಳು ಹತ್ತತ್ರ ಆಲ್ಮೋಸ್ಟ್ ಆಲ್ ಒಂದು ತಿಂಗಳು ಆಗತ್ತೆ ಅವನು ಫುಲ್ ಮೂವ್ ಆಗಿ ವಾಪಸ್ ತನ್ನ ಜಾಗಕ್ಕೆ ಬರ್ಬೇಕಂತಂದ್ರೆ. ಈಗ ನಾವು ನಕ್ಷತ್ರಕ್ಕೆ ಬರೋಣ. ಒಂದ್ ನಕ್ಷತ್ರದಲ್ಲಿ ಚಂದ್ರ ಯೂಶಲಿ ಒನ್ ಡೇ ಅಂದ್ರೆ 24 ಅವರ್ಸ್ ಇರ್ತಾನೆ. ಸೊ ಇದರಲ್ಲಿ 24 ಅವರ್ಸ್, ಇಲ್ಲಿ 24 ಅವರ್ಸ್, 2 ಡೇಸ್ ಆಯ್ತು. ಇನ್ನು ಉಳಿದ ಕಾಲ್, ಇನ್ ಒಂದೇ ಪಾದ ಇರೋದು, ಒಂದು ಪಾದಕ್ಕೆ 6-6 ಗಂಟೆ ಬೇಕಾಗಿರುತ್ತಲ್ವಾ. ಸೊ ಇನ್ನೊಂದು ಕಾಲ್ ಗಂಟೆ, ಕಾಲ್ ಡೇ ಅಂದ್ರೆ ಒಂದು 6 ಅವರ್ಸ್ ಇನ್ನು ಇಲ್ಲಿರೋ ಒಂದು ಪಾದದಲ್ಲಿ ಇರ್ತಾನೆ. ಸೊ ಇಲ್ಲಿ ನಾನು ಫಸ್ಟ್ ಮಾತ್ರ ಹೇಳ್ತೀನಿ ನೋಡಿ. ಅಶ್ವಿನಿಯಲ್ಲಿ 24 ಅಂದ್ರೆ 1 ಡೇ, ಹಾಗೆ ಭರಣಿಯಲ್ಲಿ 24 ಅವರ್ಸ್ ಅಂದ್ರೆ ಅಲ್ಲಿ 1 ಡೇ, 2 ಡೇ ಆಯ್ತು. ಅಂದ್ರೆ ಇದು 4-4 ಪಾದಕ್ಕೂ ಹಂಚ್ ಹೋಗುತ್ತಲ್ವಾ 24. ಇಲ್ಲಿ ಕೃತಿಕಾದು ಒಂದೇ ಪಾದ ಇದೆ, ಕೃತಿಕಾ 1 ಪಾದ. So 6 hours, 1 day 1 day 2 days 2 point, ಅದಕ್ಕೆ 2 and 1/4 days complete ಆಗುತ್ತೆ. ಹಾಗೆ ಕಂಪ್ಲೀಟ್ ಮಾಡ್ತಾ ಮಾಡ್ತಾ 27.3 ಡೇಸಲ್ಲಿ ಫುಲ್ಲು ಕಂಪ್ಲೀಟ್ ಮಾಡ್ಕೊಂಡು ಬರ್ತಾನೆ. ಹೀಗೆ ಚಂದ್ರ ಚಲಿಸ್ತಾ ಬರುವಾಗ ಎಲ್ಲಿರ್ತಾನೋ ಅದೇ ನಮ್ಮ ರಾಶಿ ಮತ್ತೆ ನಮ್ಮ ನಕ್ಷತ್ರ. ವೃಷಭ ರಾಶಿಯಲ್ಲಿದ್ದಾಗ ಎಲ್ಲೋ ಕೃತಿಕಾದಲ್ಲಿರ್ತಾನೋ, ರೋಹಿಣಿನಲ್ಲಿ ಒಂದಿನ ಇರ್ತದೆ, ಮೃಗಶಿರದಲ್ಲಿ ಒಂದಿನ ಇರ್ತಾನೆ. ಅಲ್ಲಿ ಯಾವಾಗ ಯಾವ ಡೇ ನಾವು ಹುಟ್ಟಿರ್ತೀವೋ ಅದೇ ನಮ್ಮ ನಕ್ಷತ್ರ ಮತ್ತೆ ನಮ್ಮ ರಾಶಿಯಾಗಿ ಬರುತ್ತೆ. ಸೊ ಇದಿಷ್ಟು ನಾವು ಜಸ್ಟ್ ಚಂದ್ರ, ರಾಶಿ, ನಕ್ಷತ್ರಗಳ ಬಗ್ಗೆ ತಿಳ್ಕೊಂಡ್ವಿ. ನಾವು ಇನ್ನು ನೆಕ್ಸ್ಟ್ ನಾಳೆ ನಾನು ನಿಮ್ಗೆ ಲಗ್ನ ಅಂದ್ರೇನು, ಈ ಚಂದ್ರ ಅಂದ್ರೆ ಯೂಶಲಿ ಹೌದು ಗೋಚಾರಕ್ಕೆ ಮೂವ್ ಆಗ್ತಾ ಇದ್ದಂಗೂ ನಮ್ಮ ಮೇನ್ ಬರ್ತ್ ಚಾರ್ಟಲ್ಲಿ ಏನಿರುತ್ತೋ ಅದು ಚಂದ್ರನ್ ಗೋಚಾರದ ಚಂದ್ರನ್ ಮೂಲಕನೇ ನಾವು ತಿಳ್ಕೊಳ್ತೀವಿ. ಯಾವ್ದಾವ್ದು ನಕ್ಷತ್ರಗಳು ಎಲ್ಲೆಲ್ಲಿ, ಅಲ್ಲ ಸಾರಿ, ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಮೂವ್ ಆಗ್ತಾ ಇರ್ತಾವೋ ಆ ರೀತಿ ಬರುತ್ತೆ ಅಂತ ಗೋಚಾರ ಫಲ ಅಂತ. ಬಟ್ ಇನ್ನೊಂದು ನಮ್ ಲಗ್ನ ಅಂತ ಇರುತ್ತೆ, ಅದರಿಂದ ಇನ್ನ ನಾವು ನಮ್ಮ ಇದು ಹೇಳ್ತಾರೆ ಚಂದ್ರ ಮನಸ್ಸಿಗೆ ಮಾತ್ರ, ಮನಸ್ಸಿಗೆ ರಿಲೇಟೆಡ್ ಅಂತ. ಅದೇ ಲಗ್ನ ಆದ್ರೆ ದೇಹ, ನಮ್ಮ ದೇಹಕ್ಕೆ ರಿಲೇಟೆಡ್ ಆಗೋದು ಮೇನ್, ಅದಕ್ಕೋಸ್ಕರ ಲಗ್ನ ನೋಡ್ಬೇಕು ಅಂತ ಹೇಳ್ತಾರೆ. ಸೊ ನಾಳೆ ನಾನು ನಿಮ್ಗದು ಲಗ್ನದ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ಇಷ್ಟು ಚಂದ್ರ ರಾಶಿ ನಕ್ಷತ್ರಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ನಿಮ್ಗೆ ಇದು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? Thank you.